Good evening. Good evening sir. Sir ಯಾರು ಹೇಳಿ? ಡ್ರೆಸ್ ಕೋಡ್ ನೋಡಿದಾಗ ನಮಗೆ ಏನ್ ಅನ್ಸುತ್ತೆ? ಪೊಲೀಸ್. ಸೊ ಸರ್ ಹೆಸರು Sridhar ಅಂತೇಳಿ. ಈಗ ಅವರು ಪೊಲೀಸ್ ಆಗಿ ಕೆಲಸವನ್ನು ಮಾಡ್ತಿದ್ದಾರೆ. ಬೈ ಹೋಗ್ಬೇಕಾದ್ರೆ ಸ್ವಲ್ಪ ಇದ್ರ ಬಗ್ಗೆ ಒನ್ ಒನ್ ಟೂ ಬಗ್ಗೆ ನಿಮಗೆ ಇನ್ಫಾರ್ಮೇಶನ್ ಹೇಳೋಣ ಅಂತಾನೆ ಬಂದಿರ್ತಾರೆ. ಅಂದ್ರೆ ಒನ್ ಒನ್ ಟೂ ಏನಕ್ಕಂದ್ರೆ ಇದು ಹಾಲ್ಸೆಸ್ಟ್ ಎಮರ್ಜೆನ್ಸಿ ನಂಬರ್ಸ್ ಅಂತೇಳಿ. ಅಂದ್ರೆ ಫಸ್ಟ್ ನಾವು ಕಾಲ್ ಮಾಡಿದಾಗ ಇದು ಬೆಂಗಳೂರು ಸೆಕ್ಷನ್ಗೆ ಹೋಗುತ್ತಲ್ವ ಸರ್, ಅಲ್ಲಿಂದ ಅವರು ಕಾಲನ್ನು ಟ್ರಾನ್ಸ್ಫರ್ ಮಾಡಿ ಸರ್ಗಳಿಗೆಲ್ಲ ಒಂದು ಲ್ಯಾಪ್ ಟ್ಯಾಬ್ ಕೊಟ್ಟಿರ್ತಾರಲ್ಲ, ಇದಕ್ಕೊಂದು ಇಂಟಿಮೇಷನ್ ಮೆಸೇಜ್ ಹಾಕ್ತಾರೆ. ಅಂದ್ರೆ ನೀವು ಗಲಾಟೆ ಎಲ್ಲಿ ನಡೆದಿರುತ್ತೆ, ತುಂಬಾ ಎಮರ್ಜೆನ್ಸಿ ಅಂದ್ರೆ ನಮ್ಗೆ ಏನಾದ್ರೂ ಯಾರಾದ್ರೂ ಕಳ್ಳರು ಅಥವಾ ಡಕಾಯಿತರು ಯಾರಾದ್ರೂ ಬಂದು ಹೊಡೆಯೋದು ಬಡಿಯೋದು ಏನಾದ್ರೂ ಮಾಡೋದು, ಈ
ಗಲಾಟೆ ಮಾಡೋದು, ಆಕ್ಸಿಡೆಂಟ್ ಆದರೆ
ಚೈನ್ ಸ್ನ್ಯಾಚಿಂಗ್ ಆ ಟೈಪ್ ಮಾಡುವಾಗ ಆಕ್ಸಿಡೆಂಟ್ ಆಯ್ತು, ಎನಿ ಎಮರ್ಜೆನ್ಸಿ ಟೈಮಲ್ಲಿ ನೀವು ಕಾಲ್ ಮಾಡಿದಾಗ ಅವರು ನಮ್ಮ ಕಾಲ್ ಒನ್ ಒನ್ ಟೂಗೆ ಟೋಲ್ ಫ್ರೀ ನಂಬರ್ಸ್ ಇದೆ ಅಲ್ವಾ, ಈ ಕಾಲ್ ಏನಾಗುತ್ತೆ ಡೈರೆಕ್ಟ್ ಬೆಂಗಳೂರು ಸೆಂಟರ್ಗೆ ಕನೆಕ್ಟ್ ಆಗುತ್ತೆ. ಅಲ್ಲಿಂದ ನಾವು ಇಲ್ಲಿ ಲೋಕಲ್ ಏರಿಯಾದಲ್ಲಿ ಇರ್ತೀವಲ್ವಾ, ಯಾವ ಏರಿಯಾದಿಂದ ಮತ್ತೆ ಯಾವ ವಿಲೇಜ್ ಇಂದ ಹೋಗಿದೆ ಮೆಸೇಜ್ ಅಂತೇಳಿ ಅವರು ಲೊಕೇಶನ್ ತಗೊಂಡು ಆನ್ the twenty ಇಪ್ಪತ್ತು ನಿಮಿಷದೊಳಗಡೆ ನಮ್ಮನ್ನು ಬಂದು ರೆಸ್ಕ್ಯೂ ಮಾಡ್ತಾರೆ. ಸೊ ಇವತ್ತು ನಾವೆಲ್ಲ ನೋಡಿದಾಗ ಮನೆಯಲ್ಲಿರ್ಲಿ ಅಥವಾ ನಾವು ಎಲ್ಲಿದ್ರು ನಮಗೊಂದು ಸ್ವಲ್ಪ ಧೈರ್ಯ ಇದೆ. ಏನಕ್ಕೆ ಹೇಳಿ, ಪೊಲೀಸ್ ಅವ್ರು ಇದ್ದಾಗ ನಮ್ಗೆ ಏನಿರುತ್ತೆ ಧೈರ್ಯ. ಸೊ ಇವಾಗನು ಪೊಲೀಸ್ ಅವರು ಅಷ್ಟೇ, ನಮ್ಮ ಸರ್ಕಾರನು ಈಗ ಮನೆ ಮನೆಗೆ ಪೊಲೀಸ್ ಅಂತಾನು ಮಾಡಿದ್ದಾರೆ. ಮೊದ್ಲೆಲ್ಲ ವಿಸಿಟ್ ಮಾಡ್ತಿರ್ಲಿಲ್ಲ, ಫಸ್ಟ್ ಈಗೆಲ್ಲ ಒನ್ ಒನ್ ಟೂ ಬಂದಾದ್ಮೇಲೆನು ಈಗ ನಮಗೆಲ್ಲಾನು ಒಂದ್ ಧೈರ್ಯ ಇರೋದು ಏನಕ್ಕೆ, ಪೊಲೀಸ್ ಇರೋದ್ರಿಂದ ಅಲ್ವಾ. ಸೊ ನಾವು ಅದಕ್ಕೆ ಪೊಲೀಸ್ ಅವರಿಗೆ ಯಾವತ್ತು ನಾವು ರೆಸ್ಪೆಕ್ಟ್ಫುಲ್ ಆಗಿರ್ಬೇಕು, ಅರ್ಥ ಆಯ್ತಾ? ಸೊ ನಿಮ್ ಕಡೆಯಿಂದ ಸರ್ರಿಗೊಂದು ಬಿಗ್ ಕ್ಲಾಪ್ ಹೊಡೀರಿ. Thank you so much sir.
Event ಬಂತಲ್ಲ, ಹಂಗಾಗಿ ಎರಡು ಕೆಲಸ ಆಯಿತು.
ಹಾ ಹೌದು, thank you sir.
ಮಕ್ಳಿಗೆ ಹೇಳ್ಕೊಟ್ಟಿದ್ದು.
ಹಾಂ ಸೊ ಸರ್ ಇದು ವಾಕಿ ಟಾಕಿ, ನೀವು ಇಲ್ಲಿಂದಾನೇ ಕನೆಕ್ಟ್ ಮಾಡ್ಕೊಳ್ತೀರಾ ವೈರ್ಲೆಸ್. ಅಬ್ಸರ್ವ್ ಮಾ ಸಿ here also. Hmm go ಒಂದು round go. If you want ask any questions means ask. Hitesh police sir ಇದಾರಲ್ಲ, ಏನಾದ್ರು ಕ್ವಶನ್ ಕೇಳಂಗಿದ್ರೆ ಕೇಳಿ. ಯಾಕೆ ಸರ್ ಕಳ್ಳರಿಂಗ್ ಮಾಡ್ತಾರೆ, ಅವರನ್ನ ನಾವು ಐಡೆಂಟಿಫೈ ಹೆಂಗ್ ಮಾಡ್ಕೋಬೇಕು, ನಾವೇನಾದ್ರೂ ರೆಸ್ಕ್ಯೂ ಅಂದ್ರೆ ತುಂಬಾ ಪ್ರಾಬ್ಲಮ್ ಇದ್ದಾಗ ಸಿಚುವೇಶನ್ ಇಂದ ಹೆಂಗ್ ಬರ್ಬೇಕು, ನಿಮಗೆ ನೀವು ಅಂದ್ರೆ ಪರ್ಸ್ನಲಿ ನಿಮ್ಗೆ ಏನಾದ್ರೂ ಅನ್ಸಿರೋದಿದ್ರೆ ಕೇಳಿ ಸರ್, ಡೈರೆಕ್ಟ್ ಆಗಿ ಆನ್ಸರ್ ಮಾಡ್ತಾರೆ. ಭಯ ಆಗ್ತಿದ್ಯಾ? ಭಯ ಬೀಳ್ಬೇಡಿ ಸರ್ ಹೇಳಿದ್ರಲ್ವಾ, ಪೊಲೀಸ್ ಅಂದ್ರೆ ಭಯ ಅಲ್ಲ, ಭರವಸೆ. What police ಅಂದ್ರೆ ಏನು? ಹಾ, ಈಗ ಅವ್ರು ಇರೋದಕ್ಕೆ ತಾನೇ ನಾವು ಇಷ್ಟು ಫ್ರೀ ಆಗಿದ್ದೀವಿ ಅಲ್ವಾ? ಅವರೆಲ್ಲ ನಮ್ಮ ರಕ್ಷಕರು, ಲೈಫ್ ಪ್ರೊಟೆಕ್ಟರ್ಸ್ ಅಂತೇಳಿ.
ಸರ್, ನಾವು ಬೆಂಗಳೂರು ಲೊಕೇಶನ್ಗೆ ಕಾಲ್ ಮಾಡ್ತೀವಲ್ಲ ಸರ್, ಅಲ್ಲಿ ಅವ್ರು ನಾವು ಟ್ವೆಂಟಿ ಮಿನಿಟ್ಸ್ ಒಳಗೆ ಅವರೆಲ್ಲ ಕಳಿಸ್ತಾರಲ್ಲ ಸರ್?
ನೀವು ಒನ್ ಒನ್ ಟು ಕಾಲ್ ಮಾಡ್ತೀರಲ್ಲ, ಕಾಲ್ ಮಾಡಿದ ತಕ್ಷಣ ಅಲ್ಲಿ ಬೆಂಗಳೂರಲ್ಲಿ ಒಂದು ಕಮಾಂಡ್ ಸೆಂಟ್ರ್ ಇರುತ್ತೆ, ಕಮಾಂಡ್ ಸೆಂಟ್ರ್ ಅಂತ.
ಕಮಾಂಡ್
ಆ ಕಮಾಂಡ್ ಸೆಂಟ್ರಲ್ಲಿ ನಿಮ್ಮದು ಅಡ್ರೆಸ್ ಕೇಳ್ತಾರೆ. ನೀವು ಯಾವ ಜಿಲ್ಲೆಯವರು, ಯಾವ ತಾಲೂಕವರು, ಯಾವ ಪೊಲೀಸ್ ಸ್ಟೇಷನ್ಗೆ ಸಂಬಂಧಪಡುತ್ತೆ ಅಂತೇಳಿ ಅಡ್ರೆಸ್ ಕೇಳ್ತಾರೆ.
ಅಡ್ರೆಸ್.
ಅಡ್ರೆಸ್ ಹೇಳಿದಾಗ ಇಮಿಡಿಯೇಟಾಗಿ ನಮ್ಮ ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕು ಅಂತ ನೀವು ಅಡ್ರೆಸ್ ಹೇಳ್ತೀರಲ್ಲ, ಆ ಆಧಾರದ ಮೇಲೆ ಒಂದು ಐದು ನಿಮಿಷದ ಒಳಗಡೆ ನಮಗೆ ಈ ಚಾರ್ಜ್ಗೆ ಮೆಸೇಜ್ ಹಾಕ್ತಾರೆ.
ಸರ್, ಅಕಸ್ಮಾತ್ ಅವ್ರಿಗೆ ಅಡ್ರೆಸ್ ಗೊತ್ತಿಲ್ಲ ಅಂದರೆ ಸರ್?
ನೀವು ಹೇಳ್ಬೇಕು, ಫೋನ್ ಮಾಡಿದ್ರೆ ನೀವು ಹೇಳ್ಬೇಕು.
ಸರ್ ಅವ್ರು ಸರ್ ಅವ್ರೀಗ ಸರ್ ಇವ್ರು ಸರ್ ಥೀಫ್ ಬಂದಿರ್ತಾರಲ್ಲ ಸರ್, ಥೀಫ್ ಸರ್, ಅವರೆಲ್ಲ ಅವ್ರು ಸಾಯಿಸಿರ್ತಾರೆ ಸರ್. ಹೆಂಗೋ ಒಬ್ರನ್ನ ಒಬ್ರು ಇರ್ತಾರಲ್ವ ಸರ್, ಅವ್ರು ಇನ್ನೂ ಚಿಕ್ಕ ಮಗು, ಅವ್ರಿಗೆ ಗೊತ್ತಿರಲ್ಲ ಅಂದ್ರೆ ಏನು ಮಾಡ್ತಾರೆ ಸರ್ ಅವಾಗ?
ಯಾರಾದರೂ ಈಗ ಮನೆಯಲ್ಲಿ ಊರಲ್ಲಿ ಗಲಾಟೆ ಆಗುತ್ತೆ, ಊರಲ್ಲಿ ಗಲಾಟೆ ಆದಾಗ ಯಾರಾದರೂ ಒಬ್ರು ಇರ್ತಾರಲ್ವಾ, ಯಾರಾದರೂ ಒಬ್ಬರು ಒನ್ ಒನ್ ಟೂಗೆ ಫೋನ್ ಮಾಡಬೇಕು.
ಹಾಂ,
ಈ ಸ್ಥಳದ ಲೊಕೇಶನ್ನು ಹೇಳುವಂಥವ್ರು ಫೋನ್ ಮಾಡಬೇಕು.
ಹೇಳೋ ಅಂತಾರೆ.
ಹೇಳಿದಾಗ ಐದು ನಿಮಿಷದ ಒಳಗಡೆ ನಮಗೆ ಮೆಸೇಜ್ ಬರುತ್ತೆ. ಮೆಸೇಜ್ ಬಂದಾಗ ನೋಡಿರಿ, ಇಲ್ಲಿ ಗುರುಸ್ವಾಮಿನವರು ಕಾಲ್ ಮಾಡಿದ್ದಾರೆ. ಹ್ಞೂ, ಗುರುಸ್ವಾಮಿನ ಇಲ್ಲಿಂದ ನಿಮ್ಮ ಸ್ಟೇಷನಿಂದ ಗುರುಸ್ವಾಮಿ ಕಾಲ್ ಮಾಡಿದ್ದಾರೆ, ಲೊಕೇಶನ್ ಎಲ್ಲ ಮಾಡಿದೆ.
Yes sir, yes sir.
ಈಗ ನೀವೇನಾದ್ರು ಸರ್ ಈಗ ಒಬ್ಬ
ಚಿಕ್ಕನಾಯಕನಹಳ್ಳಿ ತಾಲೂಕು, Doddanegeere near Jnanabharathi convent ಅಂತೇಳಿ ಹೇಳಿದ್ದಾರೆ, ಅಡ್ರೆಸ್ ಹೇಳಿದ್ದಾರೆ.
ಥೀಫನ್ನ ಚೇಸ್ ಮಾಡ್ತೀವಿ
ನಾವು ಇಮಿಡಿಯೇಟಾಗಿ ಇಪ್ಪತ್ತು ನಿಮಿಷ ಒಳಗಡೆ ಬರ್ತೀವಿ. ಆ ಥರ. ಇನ್ನೇನು ನಾನು
ಸರ್, ಈಗ ನೀವೇನಾದ್ರು ಒಬ್ಬ ಥೀಫನ್ನ ಚೇಸ್ ಮಾಡ್ತಿರ್ತೀರ ಸರ್, ಆಗ ನಿಮ್ಮ ಈ ಕಾರಿನ ಟೈರ್ ಬ್ಲಾಸ್ಟ್ ಆಯ್ತು ಸರ್, ಆಗ ಅವರು ತಪ್ಪಿಸ್ಕೊಂಡು ಹೋಗ್ತಾರಲ್ಲ ಸರ್, ಸರ್ ಆಗ ಏನು ಮಾಡ್ತೀರಾ ಸರ್ ನೀವು?
Chase ಮಾಡ್ತೀವಿ ಎಸ್ ಸರ್, ಅವಾಗ ಅಷ್ಟು ಸರ್ ಸಡನ್ ಆಗಿ ಏನು ಮಾಡೋದು ಸರ್ ಅವಾಗ?
ಸಡನ್ನಾಗಿ ವೈರ್ಲೆಸ್ ಸೆಟ್ ಇದೆಯಲ್ಲಪ್ಪ, ಈಗ ಯಾವ ಕಡೆ ಹೋಗ್ತಾರೆ?
Yes sir.
ಈಗ ಪಂಚನಹಳ್ಳಿ ಕಡೆಗೆ ಹೋದರೆ ಪಂಚನಹಳ್ಳಿ ಸ್ಟೇಷನ್ಗೆ ಹೇಳ್ತೀವಿ, ಶ್ರೀರಾಮ್ಪುರ ಕಡೆ ಹೋದರೆ ಶ್ರೀರಾಮ್ಪುರ ಸ್ಟೇಷನ್ಗೆ ಹೋಗ್ತೀವಿ, ಹಂದನಕೆರೆ ಕಡೆ ಹೋದರೆ ಹಂದನಕೆರೆ ಸ್ಟೇಷನ್ಗೆ ಹೇಳ್ತೀವಿ, ಹುಳಿಯಾರ್ ಕಡೆಗೆ ಹೋದರೆ ಹುಳಿಯಾರ್ ಸ್ಟೇಷನ್ಗೆ ಹೇಳಿ ಲಾಕ್ ಮಾಡಿಸ್ತೀವಿ.
ಬ್ಲಾಕ್ ಮಾಡಕ್ಕೆ ಹೇಳ್ತೀರ? ಅಂದಿನ ಕಡೆ.
ವೈರ್ಲೆಸ್ ಅದಕ್ಕೆ ಕೊಟ್ಟಿರೋದು. ಅರ್ಥ ಆಯ್ತಾ?
Yes
ಏ ಮೊನ್ನೆ ರೀಸೆಂಟ್ ಆಗಿ ಒಂದು ಇನ್ಸಿಡೆಂಟ್ ಆಗಿತ್ತು, ಯಾರೋ ಒಬ್ರು.
ನೀವು ಬೇರೆ ಏನಾದರೂ ಕೇಳಿ.
ಸೊ ಅದನ್ನ Handinakere police Police ಅವರು, ಹಂದಿನಕೆರೆ ಸ್ಟೇಷನ್ ಅವರೇ ಅವರನ್ನ ಕ್ಯಾಚ್ ಮಾಡಿದ್ದು.
Four hundred and pro.
ಸೊ ಅದು ಒಂದು ಗ್ರೇಟ್ ಅಚೀವ್ಮೆಂಟ್. ಅಂದ್ರೆ ಅವ್ರಿಗೆ ಬೇಕಾಗಿದ್ದು ಒಂದು ನಾಲ್ಕೈದು ಸ್ಟೇಷನ್ ಅನ್ಸುತ್ತಲ್ವಾ ಸರ್ ಅವರು. ಸೊ ಅದಕ್ಕೆ ಹೇಳಿ, ಅದಕ್ಕೆ ಹೇಳೋದು, ಕಳ್ತನ ಮಾಡಿದ್ರೆ, ಸುಳ್ಳು ಹೇಳಿದ್ರೆ, ಮೋಸ ದರೋಡೆ ಮಾಡಿದ್ರೆ ಹೆಂಗಾದ್ರೂ ಸಿಕ್ಕಾಕೊಂಡ್ಬಿಡ್ತಾರೆ.
ಅಲ್ಲ, ಇವರು ಇವರು ಕ್ವಶನ್ ಏನು ಅಂದರೆ, ಕಾಲ್ರನ್ನ ಚೇಂಜ್ ಮಾಡ್ಕೊಂಡು ಹೋಗ್ತೀವಿ, ನಮ್ಮ ಗಾಡಿ ಏನೋ ಎಡವಟ್ಟಾಯಿತು, ಆವಾಗ ಮುಂದೆ ಏನು ಮಾಡ್ತೀರ ಅಂತ.
ಹಾ, ಆಲ್ಟರ್ನೇಟಿವ್ ಇರುತ್ತೆ.
ವೈರ್ಲೆಸ್ ಇರುತ್ತಲ್ಲ, ಕನ್ಸರ್ನ್ ಸ್ಟೇಷನ್ಗಳಿಗೆ ಮೆಸೇಜ್ ಕೊಡ್ತೀವಿ.
ಹಾ.
yes sir.
ಎಲ್ಲ ಸ್ಟೇಷನಿಂದ ಯಾವ ಕಡೆ ಹೋಗಿರುತ್ತೋ ಆ ಕಡೆ ಅಲರ್ಟ್ ಆಗಿ ಬಂದು ಹಿಡ್ಕೊಂಡು ಅವರು ವೆಹಿಕಲ್ಗಳು ಫ್ರೀ ಮಾಡ್ಕೊಡ್ತಾರೆ, ನಾವು ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ.
ಸರ್, ಈಗ ಥೀಫು ಅಲ್ಲಿ ಇರ್ತಾರೆ ಅಂತ ಸರ್, ಕಳ್ಳ ಇರ್ತಾರೆ ಸರ್, ನೀವು ಸೈರನ್ ಹಾಕೊಂಡಾಗ ಅವ್ರಿಗೆ ಗೊತ್ತಾಗುತ್ತಲ್ಲ
ಹ್ಮ್ ಅವಾಗಲ್ಲ ಅವಾಗಲ್ಲ ರೋಡಲ್ಲಿ ಹೋಗ್ತಾ ಇರ್ತೀವಿ.
ಆಗಲ್ಲ. ಯಾವಾಗ ಟ್ರಾಫಿಕ್ ಟ್ರಾಫಿಕ್
ಈಗ ನಾವು ದೊಡ್ಡಣ್ಣಗೆರೆ ಗೇಟಿಗೆ ಬರಕ್ ಬರ್ತಾ ಇರ್ತೀವಿ, ನಮ್ಗೆ ಇಪ್ಪತ್ತು ನಿಮಿಷ ಟಾರ್ಗೆಟ್ ಕೊಟ್ಟಿರ್ತಾರೆ. ನಮ್ಮ ಗಾಡಿ ಹುಳಿಯಾರಲ್ಲಿ ಇತ್ತು, ದೊಡ್ಡಣ್ಣಗೆರೆ ಗೇಟಿಗೆ ಬರ್ಬೇಕಾದ್ರೆ ಇಪ್ಪತ್ತು ನಿಮಿಷ ಅದು ಒಳಗಡೆ ಬಂದು ರೀಚ್ ಆಗಬೇಕು. ಅವಾಗ ಏನು ಮಾಡ್ತಾರೆ, ರೋಡಲ್ಲಿ ಸಾಲು ಸಾಲು ವಾಹನ ಎಲ್ಲ ರೋಡ್ ಬ್ಲಾಕ್ ಮಾಡ್ಕೊಂಡು ಸೈಡ್ ಕೊಡ್ದಂಗೆ ನಮಗೆ ಟೈಮ್ ಕೊಡ್ದಂಗೆ ಎಲ್ಲ ತಡೆ ಆಗ್ತಾ ಇರ್ತಾರಲ್ಲ. ದೇಶದಿಂದ ದೇಶಕ್ಕೆ ನಮ್ಮದು ಕನೆಕ್ಷನ್ ಇರುತ್ತೆ, ಪೊಲೀಸ್ ಟು ಪೊಲೀಸ್. ಅದರಲ್ಲಿ ವಿಮಾನದಲ್ಲಿ ಹೋಗ್ತಿದ್ರು ಕೂಡ ನೆಕ್ಸ್ಟು ಸ್ಟಾಪಲ್ಲಿ ಅವ್ರು ನಿಲ್ಲಿಸಿ ವಿಮಾನದಲ್ಲೇ ಕ್ಯಾಪ್ಚರ್ ಮಾಡ್ತಾರೆ. ಇಂಟರ್ಪೋಲ್ ಅಂತೇಳಿ ಅದು out of country, out of state ಎಲ್ಲದಕ್ಕೂ ಸಂಪರ್ಕ ಇರುತ್ತೆ ಒಬ್ರಿಗೊಬ್ರಿಗೆ. ನಮ್ಮ ಕರ್ನಾಟಕದಿಂದ ಮಹಾರಾಷ್ಟ್ರಕ್ಕೆ, ಅದು ನಮ್ಮ ಕೇಂದ್ರ ಇವರು ಇರ್ತಾರಲ್ಲಪ್ಪ ಡಿ ಜಿ ಪಿ, ಅವ್ರ ಕಡೆಯಿಂದ ಅವ್ರಿಗೆ ಕನೆಕ್ಷನ್ ಮಾಡ್ತಾರೆ. ಕನೆಕ್ಷನ್ ಮಾಡಿದಾಗ ಯಾವ ರೋಡಲ್ಲಿ ಬರ್ತಿದ್ದಾರೆ, ಏನು ಹೆಲಿಕಾಪ್ಟ್ರಲ್ಲಿ ಬರ್ತಾರಾ, ವಿಮಾನದಲ್ಲಿ ಬರ್ತಾ ಇದ್ದಾರಾ, ಆ ಥರ ಎಲ್ಲ. ವಿಮಾನದಲ್ಲಿ ಬರ್ತಿದ್ರೆ ಯಾವ ವಿಮಾನದಲ್ಲಿ ಬರ್ತಾ ಇದ್ದಾರೆ, ಅದು ಎಲ್ಲಿ ಇಳಿಯುತ್ತೆ, ಅದು ಫುಲ್ ಎಲ್ಲ ಡೀಟೇಲ್ ತಗೊಂತಾರೆ.
ಈಶ್ವರ್.
ಎಲ್ಲಿ ವಿಮಾನ ನಿಲ್ದಾಣಕ್ಕೆ ಫೋನ್ ಮಾಡಿ ಡೀಟೇಲ್ ತೊಗೊತಾರೆ. ಡೀಟೇಲ್ ತಗೊಂಡು ಆ ವಿಮಾನನ ನೆಕ್ಸ್ಟ್ ಇದರಲ್ಲಿ ಅಲ್ಲಿ ಲ್ಯಾಂಡ್ ಮಾಡಿಸ್ಬಿಟ್ಟು ಅಲ್ಲಿ ಕ್ಯಾಪ್ಚರ್ ಬಂದು ಅರ್ಥ ಆಗುತ್ತೆ ಅಲ್ವಾ? ಅದಕ್ಕೋಸ್ಕರ ಮೂರು ನಂಬರ್ ಮಾಡಿದ್ದಾರೆ. ಒನ್ not eight ಅಂತ ಮಾಡಿದ್ದಾರೆ, ಅದು ಆಂಬುಲೆನ್ಸು. ಹಂಡ್ರೆಡ್ ಅಂತ ಮಾಡಿದ್ದಾರೆ, ಅದು ಫೈರು. ನಿಮ್ಮ ತಲೆಯಲ್ಲಿ ಹೆಚ್ಚಾಗಿ ಉಳ್ಕೊಂಬಿಡುತ್ತೆ ಅದು. ಈಗ ಹತ್ತು ನಂಬರ್ ಕೊಟ್ರೆ ಯಾರು ನೆನ್ಪಿಟ್ಕೊಂತೀರಾ? ಯಾರು ಇಟ್ಕೊಳಕ್ಕಾಗಲ್ಲ. ಒನ್ ಒನ್ ಟೂ ಅಂತಂದರೆ ಪೊಲೀಸ್, ಒನ್ not eight ಅಂದರೆ ಆಂಬುಲೆನ್ಸ್, ಹಂಡ್ರೆಡ್ ಅಂದರೆ ಫೈರ್. ನಿಮಗೆ ಅದು ಮನದಟ್ಟಾಗಲಿ ಅಂತೇಳಿ ಎಲ್ಲರಿಗೂ ಗೊತ್ತಾಗಲಿ ಅನ್ನೋ ದೃಷ್ಟಿಲಿ ಮಾಡೋದು, ಗೊತ್ತಾಯ್ತಾ?
ಸರ್, ಇವಾಗ ಫಂಕ್ಷನ್ ನಡೀತಿರುತ್ತೆ, ಬಿ ಜೆ ಪಿ ಫಂಕ್ಷನ್, ಅದಕ್ಕೆಲ್ಲ ಸೇರ್ಕೊಂಡಿರ್ತಾರೆ ಸರ್. ಇವಾಗ ಒಂದು ಐವತ್ತು ಜನ ಫನ್ ಟೀಮ್ಸ್ಗಳು ಸರ್. ಅವಾಗ
ಹ್ಞೂ ಹ್ಞೂ
ಸರ್, ಅವಾಗ ಸರ ಕೈ ಚೈನು ಎಲ್ಲ ಹಾಕೊಂಡಿರ್ತಾರೆ ಸರ್. ಅವಾಗ ನೆಕ್ಸ್ಟ್
ಹ್ಞೂ ಅದನ್ನ ಕಟ್ ಮಾಡ್ತಾರೆ ಅಂತ ಕಳ್ಳರು ಬಂದ್ಬಿಟ್ಟು ಫಂಕ್ಷನ್ಗಳಲ್ಲಿ.
yes sir, yes sir, yes sir.
ಅದರಲ್ಲಿ ನಮ್ಮಲ್ಲಿ ಬಂದೋಬಸ್ತ್ ಡ್ಯೂಟಿಗೆ ಜನ ಹಾಕಿರ್ತಾರೆ. ಯೂನಿಫಾರಮಲ್ಲಿ ಸ್ವಲ್ಪ ಜನ ಇರ್ತಾರೆ, ಮಫ್ತಿಲಿ ಸ್ವಲ್ಪ ಜನ ಇರ್ತಾರೆ. ಅವ್ರ ಪೊಲೀಸ್ ಅಂತ ಯಾರಿಗೂ ಗೊತ್ತಾಗಲ್ಲ. ಆಮೇಲೆ ಅವರು ಕಳ್ಳತನ ಮಾಡ್ತಕ್ಕಂಥವ್ರು ಬೇರೆ ಕಡೆಯಿಂದ ಬಂದಿರ್ತಾರೆ ಆ ಫಂಕ್ಷನ್ಗಳಿಗೆ. ನಾವು.